ಈ ವೇದಿಕೆ ಸಿನಿಮಾ ನಾವು ಏನು 27ಕ್ಕೆ ಬರ್ತಿದೀವಿ ಅನ್ನುವಂಥ ಒಂದು ಅನೌನ್ಸ್ಮೆಂಟ್ನ ಒಂದು ಟೀಸರ್ ಮೂಲಕ ನಾವು ಹೇಳ್ತಿದೀವಿ. ಅದರ ಜೊತೆಗೆ ಸಾಕಷ್ಟು ವಿಷಯಗಳು, ಇಡೀ ಚಿತ್ರದ ಜರ್ನಿಯಲ್ಲಿ ಏನೆಲ್ಲ ಆಗು ಹೋಗುಗಳು, ಏನೆಲ್ಲ ಒಂದಷ್ಟು ಘಟನೆಗಳು ಘಟಿಸ್ತು ಅನ್ನೋ ಒಂದಷ್ಟು ಸಿಹಿ ವಿಚಾರಗಳನ್ನ, ಒಂದಷ್ಟು ಸಿಹಿ ನೆನಪುಗಳನ್ನ ಹಂಚ್ಕೊಳ್ಳೋಷ್ಟು ಒಂದು ವೇದಿಕೆ ಆಗಿದೆ ಇದು. ಸೊ ಅದಕ್ಕೋಸ್ಕರ ನಾವು ವೆಯ್ಟ್ ಮಾಡೋಣ. ನಮ್ಮ ಇಡೀ ತಂಡ ಅದನ್ನ ಹಂಚ್ಕೊಳ್ತೀವಿ ಪ್ರತಿಯೊಂದು.
ಸೂಪರ್ ಹಿಟ್ ಚಲನಚಿತ್ರ ಇದು ಹುಟ್ಟಿದ್ದೇ ಒಂದು ರೋಚಕ ಕತೆ. ನಮ್ಮ ಡೈರೆಕ್ಟರ್ಗೆ ನಾವು ಮಾಡೋ ಸಿನಿಮಾ ಸೂಪರ್ ಹಿಟ್ ಆಗಬೇಕು ಅಂತ ಹೇಳಿದ್ದೆ. ಅವರು ಸಿನಿಮಾ ರಿಲೀಸ್ ಆದ್ಮೇಲೆ ಸೂಪರ್ ಹಿಟ್ ಆಗುತ್ತೆ ಅಂತ ಗೊತ್ತಿತ್ತು. ಮುಂಚೆನೇ ಸೂಪರ್ ಹಿಟ್ ಅನ್ನೋ ಒಂದು ಟೈಟಲ್ ಮೂಲಕ ಎಲ್ಲರಿಗೂ ಆಕರ್ಷಣೆ ತಂದಿದ್ದಾರೆ. ನನ್ನ ಈ ಮೊದಲನೇ ಪ್ರಯತ್ನ ಸೂಪರ್ ಹಿಟ್ ಅನ್ನೋದು ಒಂದು ಚಿತ್ರ. ಇದಕ್ಕೆ ಮುಂಚೆ ನಾವು ಯಾವ್ದು ಸಿನಿಮಾ ಮಾಡಿಲ್ಲ, ನಮಗೆ ಸಿನಿಮಾ ಬ್ಯಾಕ್ಗ್ರೌಂಡು ಇಲ್ಲ. ಮೊದಲನೇ ಪ್ರಯತ್ನ ಇದು.
ನಾನು ಇದರಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಿದ್ದೀನಿ. ಎಲ್ಲದನ್ನೂ ಈಗಲೇ ಹೇಳಿದ್ರೆ ಕ್ಯೂರಿಯಾಸಿಟಿ ಹೊರ್ಟೋಗ್ಬಿಡುತ್ತೆ. ಒಳ್ಳೆ ಪಾತ್ರ, ಸಮಾಜದಲ್ಲಿ ಒಂದು ಕಳಕಳಿಯಿಂದ ಜನರನ್ನ ಒಂದು ಪರಿವರ್ತನೆ ಮಾಡುವಂತಹ ಒಂದು ಪಾತ್ರ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬರೋಂತೆ ಮಾಡಿ ಪತ್ರಿಕಾ ಮಾಧ್ಯಮದವರಲ್ಲಿ ಕೇಳ್ಕೊಳ್ತೀನಿ. ಎಲ್ಲರನ್ನೂ ಒಂದು ಸಿನಿಮಾ ಥಿಯೇಟರ್ ಹತ್ರ ಸೆಳೆಯುವ ಒಂದು ಪ್ರಯತ್ನ ಮಾಡಿ ಅಂತ. ಖಂಡಿತ ಇದಕ್ಕೆ ಯಶಸ್ಸು ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಖಂಡಿತ ಸೂಪರ್ ಹಿಟ್ ಆಗೇ ಆಗುತ್ತೆ ಫಿಲಮ್. ವಿಜಯಾನಂದ್ ಅವ್ರಿಗೆ ಮತ್ತೆ ನಿರ್ಮಾಪಕರಿಗೆ ಒಳ್ಳೇದಾಗ್ಲಿ ಅಂತ ಬಯಸಿ ಈ ಮಾತನ್ನು ಮುಗಿಸ್ತೀನಿ.
ನಮ್ಮೂರಾಗ ಒಂದು ಅದ್ಭುತವಾದ ಫಂಕ್ಷನ್, ಅದ್ಭುತ ಸನ್ನಿವೇಶ. ಏನು, ಮುಂದೆ ನೋಡಿದ್ರೆ ಕರಿ ನಾಯಿ, ನಾಲ್ಕೈದು ಮಾಲೆ ಹಾಕಿದ್ದಾರೆ, ಗುಲಾಲ್ ಎರಚಿದ್ದಾರೆ. ಹಿಂದೆ ನೋಡಿದ್ರೆ ಡೆಡ್ ಬಾಡಿ, ಅದ್ರ ಡೆಡ್ ಬಾಡಿ ಹಿಂದೆ ನೋಡುವ ಒಬ್ಬ ಡಂಕನಕ ಡಂಕನಕ ಡಾನ್ಸ್ ಮಾಡ್ತಾ ಇದ್ದಾನೆ. ಅವನ ಹಿಂದೆ ನೋಡಿದ್ರೆ ಸುಮಾರು 200 ಜನ ಗಂಡಸರು ಬಂದಿದ್ದಾರೆ ಮಣ್ಣು ಕೊಡಕ್ಕೆ. ಏನು ವಿಚಿತ್ರ ಅಂತ ಒಬ್ಬ ಬಂದ, ಇವ್ನು ಡಾನ್ಸ್ ಮಾಡೋನು ನಿಲ್ಲಿಸ್ದ. ಏಯ್, ಯಾರು ಸತ್ತಾರ, ಯಾಕೆ ಹಿಂಗೆ ಡಾನ್ಸ್ ಮಾಡ್ತಾ ಇದೀಯಾ? ಇವನಂದ, ನನ್ನ ಹೆಂಡ್ತಿ ಸತ್ತಾಳ ಅಂದವ. ಹೆಂಡ್ತಿ ಸತ್ರ ಹಿಂಗೆ ಡಾನ್ಸ್ ಮಾಡ್ತಾರೋ? ಆಕೆ ಜೀವನದಾಗ ಭಾಳ ಕಾಡಿದಾಳ, ನನಗೆ ಭಾಳ ತೊಂದರೆ ಕೊಟ್ಟಾಳ. ಅಲ್ಲ, ಮತ್ತೆ ಈಗ ಮುಂದಿನ ನಾಯಿ ಏನು, ಕರಿ ನಾಯಿ ಏನು, ಆ ನಾಯಿ ಕಡದ ಸತ್ತಾಳ ಆಕೆ. ಆ ನಾಯಿ ಕಡ ಸತ್ತದಕ್ಕೆ ನಾಯಿಗೆ ಮೆರವಣಿಗೆ ಮಾಡದ ನನ್ನ. ಮತ್ತೆ ಡಂಕ ಡಂಕ ಮುಂದೆ ಹೋದ ಇವ್. ಮತ್ತೆ ಇವ್ ಹಿಂದೆ ಮತ್ತೆ ವಾಪಸ್ ಬಂದಿವ. ಏಯ್, ಕುನಿಯೋದು ನಿಲ್ಸಂದ. ಯಾಕ ಅಂತ ಕೇಳಿದ. ಈ ನಾಯಿ ನನಗೊಂದಿಸ್ಕೊಡು ಅಂದ. ಅಂದ್ರೆ ಅವನ ಹೆಂಡತಿ ಬೇಕೈತಿ, ಈ ನಾಯಿ ನನಗೊಂದಿಸ್ಕೊಡು ಅಂದ. ಅದಕ್ಕೆ ಅವ್ನಿಗೆ ಸಿಟ್ಟು ಬತ್ತು. ಏನೋ ಮಗನ, ಈ ನಾಯಿ ಬೇಕು, ಇಲ್ಲೇನು ಈ 200 ಜನ ಗಂಡಸರು ಬಂದಾರ, ಇವರು ಮಣ್ಣು ಕೊಡಕ್ಕೆ ಬಂದಾರ ತಿಳ್ದೇನಿ, ನಾಯಿಗೆ ನಂಬರ್ ಹಚ್ಚಿದಾರ ಅವರು. ಹೋಗಿ ಮಗನ ಹಿಂದೆ ನಂಬರ್ ಹಚ್ಚೋ. ಅಂದ್ರೆ ನಾವು ಜೀವನದಲ್ಲಿ ನಗಬೇಕಾದ್ರೆ ಇಂಥದ ವಸ್ತು ಬೇಕಂತ ಇಲ್ಲ, ಯಾವ್ಯಾವ ಸನ್ನಿವೇಶಗಳನ್ನ ತಗೊಂಡು ನಾವು ನಗಲಿಕ್ಕೆ ಒಂದು ಇಚ್ಛಾ ಪಡಬೇಕು. ಯಾಕೆಂದ್ರೆ ಗೆದ್ದವ ನಕ್ಕವ, ಅದಕ್ಕೆ ಗೆದ್ದವ ನಕ್ಕವ, ಅದಕ್ಕೆ ನಗುವುದರೊಂದಿಗೆ ಈ ಸಿನಿಮಾ ಗೆಲ್ಲಬೇಕು. ಸೂಪರ್ ಹಿಟ್ ಫಿಲ್ಮ್, ಎಲ್ಲರೂ ತಮ್ಮ ಆಶೀರ್ವಾದ ಆಗಬೇಕು. ನಮ್ಮ ಮಾಧ್ಯಮ ಮಿತ್ರಗಳು ಇದಕ್ಕೆ ಬಹಳ ಸಹಕಾರ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಎಷ್ಟು ತಾವು ವಿನಂತಿಯಿಂದ ನಮಗೆ ಸಹಕಾರ ಕೊಡ್ತೀರಿ, ಅಷ್ಟು ಒಂದು ಅನೇಕ ನಮ್ಮ ತಂತ್ರಜ್ಞಾನ ಇರ್ಬೋದು, ಕಲಾವಿದರು ಇರ್ಬೋದು, ನಮ್ಮ ಇಂಡಸ್ಟ್ರಿ ಇರ್ಬೋದು, ತಮ್ಮ ಕೈಯಲ್ಲಿದೆ. ತಾವೆಲ್ಲ ಬೆಳೆಸ್ಬೇಕಂತ ನಾನು ಎರಡು ಮಾತು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.